My dear friends, it's a joy for me to see you this morning.
ನನ್ನ ಪ್ರಿಯ ಸ್ನೇಹಿತರೇ, ಈ ಮುಂಜಾನೆ ನಿಮ್ಮನ್ನು ನೋಡುವುದು ಸಂತೋಷ.
Today we are meditating on Jeremiah 30:17.
ನಾವು ಈ ದಿನ ಯೆರೆಮೀಯ 30:17 ಧ್ಯಾನಿಸುವ.
I will restore you to health and heal your wounds.
ನಿನಗೆ ಗುಣಪಡಿಸಿ ನಿನ್ನ ಬಾಸುಂಡೆಗಳನ್ನು ವಾಸಿ ಮಾಡುವೆನು ಎಂದು ದೇವರು ಹೇಳುತ್ತಾನೆ.
My dear friends, are you suffering with sickness?
ಪ್ರಿಯ ಸ್ನೇಹಿತರೇ, ರೋಗದಿಂದ ಬಳಲುತ್ತಿದ್ದೀರಾ?
Have you lost your good health?
ಉತ್ತಮ ಆರೋಗ್ಯವನ್ನು ಕಳೆದುಕೊಂಡಿದ್ದೀರಾ?
Are you saying, I have lost everything that is good in my life?
ಹೇಳುತ್ತಿದ್ದೀರಾ, ನನ್ನ ಜೀವಿತದಲ್ಲಿ ಉತ್ತಮವಾದದ್ದನ್ನೆಲ್ಲವನ್ನೂ ಕಳೆದುಕೊಂಡಿದ್ದೇನೆ ಎಂದು?
Today, you may not be able to do even your daily tasks.
ನಿಮ್ಮ ದಿನನಿತ್ಯದ ಕೆಲಸ ಕಾರ್ಯಗಳನ್ನು ಕೂಡ ನಿಮಗೆ ಮಾಡಲು ಸಾಧ್ಯವಾಗಲಿಕ್ಕಿಲ್ಲ.
Because of your chronic disease, your loved ones may have distanced themselves from you.
ಈ ದೀರ್ಘಕಾಲದ ರೋಗದಿಂದಾಗಿ ನಿಮ್ಮ ಆಪ್ತರೇ ನಿಮ್ಮಿಂದ ದೂರವಾಗಿರಬಹುದು.
You may have lost your dignity and the respect you had in your society.
ನಿಮಗೆ ಸಮಾಜದಲ್ಲಿ ಇದ್ದಂತಹ ಘನತೆಯನ್ನು, ಗೌರವವನ್ನು ಕಳೆದುಕೊಂಡಿರಬಹುದು.
And you may be feeling all alone.
ಒಬ್ಬಂಟಿ ಎಂದು ಅನ್ನಿಸುತ್ತಾ ಇರಬಹುದು.
In the Bible, we see a person in a similar situation.
ಇದೇ ಪರಿಸ್ಥಿತಿಯಲ್ಲಿ ಇರುವಂತಹ ಒಬ್ಬ ವ್ಯಕ್ತಿಯನ್ನು ಸತ್ಯವೇದದಲ್ಲಿ ನೋಡಬಹುದು.
We see a woman who was having an issue of blood who had been suffering for 12 years.
12 ವರ್ಷದಿಂದ ರಕ್ತಕುಸುಮಿ ರೋಗಿಯಾಗಿದ್ದಂತಹ ಒಬ್ಬ ಸ್ತ್ರೀಯ ಬಗ್ಗೆ ನಾವು ಸತ್ಯವೇದದಲ್ಲಿ ನೋಡುತ್ತೇವೆ.
Everybody in society pushed her away.
ಸಮಾಜದವರು ಆಕೆಯನ್ನು ದೂರವಿರಿಸಿದರು.
They labeled her unclean, impure.
ಅಶುದ್ಧಳು, ಅಪವಿತ್ರಳು ಎಂಬುದಾಗಿ ಕರೆದರು.
She lost all the dignity.
ಆಕೆ ಎಲ್ಲ ಘನತೆಯನ್ನು ಕಳೆದುಕೊಂಡಳು.
But then when she heard that Jesus was coming her way,
ಆ ದಾರಿಯಾಗಿ ಯೇಸು ಬರುತ್ತಾನೆ ಎಂದು ಕೇಳಿ
passing by her city,
ಆಕೆಯ ಪಟ್ಟಣವನ್ನು ಹಾದು ಹೋಗುವುದಾಗಿ ತಿಳಿದು
she ran to him and touched the edge of his garment.
ಓಡಿ ಹೋಗಿ ಆತನ ಬಟ್ಟೆಯ ತುದಿಯನ್ನು ಮುಟ್ಟಿದಳು.
No one dared to touch her because they labeled her unclean.
ಆಕೆ ಅಪವಿತ್ರಳೆಂದು ತಿಳಿದು ಆಕೆಯನ್ನು ಯಾರೂ ಮುಟ್ಟಲು ಧೈರ್ಯ ಮಾಡಲಿಲ್ಲ.
But she wanted to be healed somehow.
ಹೇಗಾದರೂ ಗುಣವಾಗಬೇಕೆಂದು ಮನಸ್ಸಿತ್ತು.
And she had faith that just touching the garment of Jesus will heal her.
ಆತನ ಬಟ್ಟೆಯನ್ನು ಮುಟ್ಟಿದರೂ ನಾನು ಗುಣವಾಗುವೆನು ಎಂಬಂತಹ ನಂಬಿಕೆ ಆಕೆಯಲ್ಲಿ ಇತ್ತು.
And do you know what happened?
ಏನಾಯಿತು ಗೊತ್ತೇ?
At that very same instant, she was completely healed.
ಆ ಕ್ಷಣವೇ ಆಕೆ ಸಂಪೂರ್ಣವಾಗಿ ಗುಣಮುಖಳಾದಳು.
The bleeding stopped and she was made brand new.
ರಕ್ತ ಹರಿಯುವುದು ನಿಂತಿತು. ಆಕೆ ಹೊಚ್ಚ ಹೊಸದಾದಳು.
And all the things that she lost, her dignity, her respect in society, came back to her.
ಸಮಾಜದಲ್ಲಿ ಆಕೆ ಕಳೆದುಕೊಂಡಂತಹ ಘನತೆ, ಗೌರವ ಎಲ್ಲವನ್ನೂ ಮರಳಿ ಪಡೆದಳು.
And she was restored to health.
ಸಂಪೂರ್ಣ ಗುಣಮುಖಳಾದಳು.
God healed all her wounds.
ಆಕೆಯ ಎಲ್ಲಾ ಬಾಸುಂಡೆಗಳನ್ನು ಯೇಸು ಗುಣಪಡಿಸಿದನು.
In the same way, today you might have lost everything.
ಇದೇ ರೀತಿ ನೀವು ಕೂಡ ಎಲ್ಲವನ್ನೂ ಕಳೆದುಕೊಂಡಿರಬಹುದು.
But today, as you cling on to Jesus,
ಆದರೆ ನೀವು ಯೇಸುವನ್ನು ಗಟ್ಟಿಯಾಗಿ ಹಿಡಿಯುವುದಾದರೆ, ನಂಬಿಕೆಯನ್ನು ಬಿಡದೆ,
never losing faith, keep on trusting God that He will heal you.
ಆತನು ಗುಣಪಡಿಸುತ್ತಾನೆ ಎಂದು ಭರವಸೆಯಿಂದ ಇದ್ದಾಗ
God will touch you, and by His stripes you will be healed.
ಆತನು ಮುಟ್ಟುವನು ಮತ್ತು ಆತನ ಬಾಸುಂಡೆಗಳಿಂದ ನಿಮಗೆ ಗುಣವಾಗುವುದು.
He will restore you to health,
ಆತನು ಗುಣಪಡಿಸುವನು, ಬಾಸುಂಡೆಗಳನ್ನು ಗುಣಪಡಿಸುವನು.
heal all your wounds. Have you been suffering like that woman for many years?
ಆ ಸ್ತ್ರೀಯಂತೆ ಅನೇಕ ವರ್ಷಗಳಿಂದ ನೀವು ಅನುಭವಿಸುತ್ತಿರಬಹುದು, ಎಲ್ಲ ಘನತೆಯನ್ನು ಕಳೆದುಕೊಂಡಿರಬಹುದು.
All your dignity lost? Are you all alone?
ಒಬ್ಬಂಟಿಯಾಗಿದ್ದೀರಾ?
Today, God will restore everything along with your health
ನಿಮ್ಮ ಆರೋಗ್ಯವನ್ನು ಮಾತ್ರವಲ್ಲದೆ ಎಲ್ಲವನ್ನೂ ದೇವರು ಪುನಃಸ್ಥಾಪಿಸುವನು.
and give you a great name in society
ಸಮಾಜದಲ್ಲಿ ಒಂದು ದೊಡ್ಡ ಹೆಸರನ್ನು ನಿಮಗೆ ನೀಡುವನು.
and prove that He is your healer.
ತಾನೇ ಗುಣಪಡಿಸಿದ್ದನ್ನು ಸಾಬೀತು ಮಾಡುವನು.
Shall we thank Him for this and pray?
ಇದಕ್ಕಾಗಿ ಸ್ತೋತ್ರ ಹೇಳುತ್ತಾ ಪ್ರಾರ್ಥಿಸುವ.
Lord, today heal all those who are suffering with sickness, Lord.
ದೇವರೇ, ಯಾರ್ಯಾರು ರೋಗದಿಂದ ಬಳಲುತ್ತಿದ್ದಾರೋ ಅವರಿಗೋಸ್ಕರ ಪ್ರಾರ್ಥಿಸುತ್ತೇನೆ.
All those who have chronic disease,
ದೀರ್ಘಕಾಲದ ರೋಗದಿಂದ ಬಳಲುತ್ತಿರುವವರು, ಮಾರಣಾಂತಿಕ ಕಾಯಿಲೆ,
terminal illness, long time suffering, Lord.
ಅನೇಕ ಸಮಯಗಳಿಂದ ಬಳಲುತ್ತಿರಬಹುದು.
Lord, I pray that you will heal them at this moment.
ಈಗಲೇ ಅವರನ್ನು ಗುಣಪಡಿಸು ಎಂದು ಬೇಡುತ್ತೇನೆ ದೇವರೇ.
Touch them with your loving hands, Lord.
ನಿನ್ನ ಪ್ರೀತಿಯುಳ್ಳ ಹಸ್ತದಿಂದ ಅವರನ್ನು ಮುಟ್ಟು.
Your nail-pierced hands, Lord.
ಮೊಳೆಗಳಿಂದ ಗಾಯಗೊಂಡ ಹಸ್ತದಿಂದ,
The hands that suffered for your children, Lord.
ನಿನ್ನ ಮಕ್ಕಳಿಗೋಸ್ಕರ ಬಾಧೆಪಟ್ಟ ಹಸ್ತದಿಂದ,
The body that was pierced for them, Lord.
ಅವರಿಗೋಸ್ಕರ ಗಾಯಗೊಂಡ ದೇಹದಿಂದ
Now touch them and heal them, Lord.
ಅವರನ್ನು ಮುಟ್ಟಿ ಗುಣಪಡಿಸು ದೇವರೇ.
Let every PCOD problem, let it be healed at this moment.
ಎಲ್ಲ PCOD ಸಮಸ್ಯೆಗಳು ಯೇಸುವಿನ ನಾಮದಲ್ಲಿ ಗುಣವಾಗಲಿ.
Every problem in the blood, let it be healed at this moment.
ರಕ್ತಕ್ಕೆ ಸಂಬಂಧಪಟ್ಟ ಎಲ್ಲ ಕಾಯಿಲೆಗಳು ಈಗಲೇ ಗುಣವಾಗಲಿ.
Every skin be restored.
ಚರ್ಮವು ಪುನಃಸ್ಥಾಪನೆಯಾಗಲಿ.
Every problem in the kidney be restored.
ಮೂತ್ರಕೋಶವು ಪುನಃಸ್ಥಾಪಿತವಾಗಲಿ.
I pray that you will touch them and revive their organs.
ಅವರನ್ನು ಮುಟ್ಟಿ ಅವರ ಅಂಗಾಂಗಗಳನ್ನು ಪುನರುಜ್ಜೀವನ ಮಾಡು.
Restore their body to health.
ದೇಹಕ್ಕೆ ಆರೋಗ್ಯವನ್ನು ನೀಡು.
Heal all their wounds and make them brand new today.
ಎಲ್ಲ ಬಾಸುಂಡೆಯನ್ನು ಗುಣಮಾಡು. ಅವರನ್ನು ಹೊಚ್ಚ ಹೊಸದಾಗಿಸು.
Let them receive all the things that they have lost.
ಅವರು ಕಳೆದುಕೊಂಡದ್ದನ್ನೆಲ್ಲ ಅವರು ಮರಳಿ ಪಡೆಯಲಿ.
Their dignity, their respect in society, all the love that they have lost.
ಅವರು ಕಳೆದುಕೊಂಡ ಘನತೆ, ಗೌರವ, ಅವರು ಕಳೆದುಕೊಂಡ ಪ್ರೀತಿಯನ್ನು ಅವರು ಪಡೆಯಲಿ.
Restore it back to them, Lord,
ಎಲ್ಲವನ್ನೂ ಮರಳಿ ಪಡೆಯಲಿ.
and honor them for their faith in you.
ನಿನ್ನಲ್ಲಿಟ್ಟಿರುವ ನಂಬಿಕೆಗಾಗಿ ಅವರನ್ನು ಗೌರವಿಸು.
Whatever doctors have claimed to be impossible,
ವೈದ್ಯರು ಹೇಳಿದ ಅಸಾಧ್ಯವಾದ ಸಂಗತಿಗಳು
It is possible with you.
ಅದು ನಿನ್ನಿಂದ ಸಾಧ್ಯ ದೇವರೇ.
We claim together and we declare this healing upon your children.
ನಾವೆಲ್ಲರೂ ಇದನ್ನು ಘೋಷಿಸುತ್ತೇವೆ, ಯೇಸುವಿನ ನಾಮದಲ್ಲಿ ಇದನ್ನು ಪಡೆದುಕೊಳ್ಳುತ್ತೇವೆ.
Lord, help them to be restored today.
ಅವರ ಪುನರುಜ್ಜೀವನಕ್ಕಾಗಿ ಬೇಡುತ್ತೇನೆ.
Touch them and heal them, Lord.
ಅವರನ್ನು ಮುಟ್ಟಿ ಗುಣಪಡಿಸು ದೇವರೇ.
In Jesus' name I pray.
ಯೇಸುವಿನ ನಾಮದಲ್ಲಿ ಬೇಡಿದ್ದೇನೆ, Amen.
Amen. God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.